ಜಾತಿಗಣತಿ ವಿಚಾರವಾಗಿ ಹೇಳಿಕೆ ನೀಡಿದ್ದ ರಾಹುಲ್ ಗಾಂಧಿ ವಿರುದ್ಧ ಮಾಜಿ ಸಚಿವ ಈಶ್ವರಪ್ಪ ವಾಗ್ದಾಳಿ ನಡೆಸಿದ್ದಾರೆ. ರಾಹುಲ್ ಗಾಂಧಿ ರಾಷ್ಟ್ರೀಯ ಪಕ್ಷದ ನಾಯಕರಾಗಿದ್ರೂ ಅವರಿಗೆ ಹಿಂದುಳಿದ ವರ್ಗಗಳ ಬಗ್ಗೆ ಮಾಹಿತಿ ಸರಿಯಾಗಿ ತಿಳಿದಿಲ್ಲ. ಇದೇ ಕಾರಣಕ್ಕೆ ದೇಶದ ಜನರು ಅವರನ್ನ ಅಧಿಕಾರಕ್ಕೆ ತಂದಿಲ್ಲ. ರಾಜ್ಯದಲ್ಲಿ ಸಿದ್ದರಾಮಯ್ಯ ಹಿಂದುಳಿದವರನ್ನು ಅವರಿಗೆ ಸಂಕಷ್ಟ ಬಂದಾಗ ಮಾತ್ರ ಬಳಸಿಕೊಳ್ತಾ ಬಳಸಿಕೊಳ್ತಾರೆ ಎಂದು ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ್ದಾರೆ.
ಆಶ್ಚರ್ಯದ ಮತ್ತು ಆಘಾತಕಾರಿ ಹೇಳಿಕೆ ರಾಹುಲ್ ಗಾಂಧಿಯಿಂದ ಇವತ್ತು ಬಂದಿದೆ. ಎಲ್ಲ ಪತ್ರಿಕೆಗಳಲ್ಲೂ ಕೂಡ ಮುಖಪುಟದಲ್ಲಿ ಬಂದಿದೆ. ನಾನು ಪ್ರಜಾವಾಣಿ ಯಾಕೆ ತೋರಿಸ್ತಾ ಇದ್ದೀನಿ, ಈಗ ನನಗೆ ಸಿಕ್ತು ಅದಕ್ಕೆ ಹೇಳ್ತಾ ಇದ್ದೀನಿ. ಒ ಬಿ ಸಿ ಸಮಸ್ಯೆ ಅರಿತಿದ್ದರೆ ಮೊದಲೇ ಜಾತಿ ಗಣತಿ ರಾಹುಲ್. ಲೆಕ್ಕ ಹಾಕಿ ರಾಷ್ಟ್ರೀಯ ನಾಯಕರು, ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ನಾಯಕರಿಗೆ ಒ ಬಿ ಸಿ ಸಮಸ್ಯೆನೇ ಗೊತ್ತಿಲ್ಲ ಅನ್ನೋದು ಬಹಿರಂಗ ಅವರು ಒಪ್ಕೋತಾ ಇರೋದು ನೋಡಿದ್ರೆ ಈ ದೇಶದ ಬಗ್ಗೆ ಇನ್ನೆಷ್ಟರ ಮಟ್ಟಿಗೆ ಆ ಬಡವ್ರ ಬಗ್ಗೆ, ಹಿಂದುಳಿದವ್ರ ಬಗ್ಗೆ ಏನು ಕಾಳಜಿ ಅನ್ನೋದನ್ನು ನಾವು ಕಾಣ್ತಾ ಇದ್ದೀವಿ. ಕೇವಲ ರಾಜಕಾರಣ ಮಾಡೋದಕ್ಕೋಸ್ಕರನೇ O B C, S C, S T ಬಳಸ್ಕೋತಾ ಇದ್ದಾರೆ. ಇಷ್ಟು ವರ್ಷ ಹಿಂದುಳಿದವರು, ದಲಿತರು ಇವ್ರ ಮಾತನ್ನು ಕೇಳಿ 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 ಅವ್ರು ಓಟ್ ಕೊಟ್ಕೊತ ಬಂದಿದ್ದರು. ಇವರು ನಮಗೆ ಮೋಸ ಮಾಡ್ತಿದ್ದಾರೆ ಅನ್ನೋಂಥ ಅಂಶ ಇಡೀ ದೇಶದ ಜನಕ್ಕೆ ಗೊತ್ತಾಗಿತ್ತು. ಹಾಗಾಗಿ ಕಾಂಗ್ರೆಸ್ ಪಕ್ಷವನ್ನು ಇಡೀ ದೇಶದಲ್ಲಿ ನಿರ್ನಾಮ ಮಾಡಿ ನರೇಂದ್ರ ಮೋದಿಯವ್ರನ್ನ ಈ ದೇಶದ ಪ್ರಧಾನಮಂತ್ರಿ ಮಾಡಿದ್ರು. ಆದರೆ ಬಹಿರಂಗವಾಗಿ ಮಾನ್ಯ ರಾಹುಲ್ ಗಾಂಧಿಯವರು ಇವತ್ತು ಹೇಳಿಕೆ ಕೊಡ್ತಾ ಇರೋದು ನೋಡಿಬಿಟ್ರೆ ಈ ಕಾಂಗ್ರೆಸ್ ಪಕ್ಷದ ಪರಿಸ್ಥಿತಿ ಹೇಗಿದೆ, ಹಿಂದುಳಿದವ್ರ ಬಗ್ಗೆ, ದಲಿತರ ಬಗ್ಗೆ ಇವ್ರ ಕಲ್ಪನೆ ಏನಿದೆ, ಇದನ್ನು ನೋಡಿದ ಮೇಲೆ ಇನ್ನು ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಸರ್ಕಾರ, ಈ ಒಂದು ಪಕ್ಷ ದೇಶದಲ್ಲಿ ಇರೋಕ್ಕೆ ಸಾಧ್ಯನೇ ಇಲ್ಲ. ಅದು ಹಿಂದುಳಿದವ್ರ ಬಗ್ಗೆ ಸ್ಪಷ್ಟವಾಗಿ ಅವರೇ ಬಹಿರಂಗವಾಗಿ ಹೇಳಿಕೆ ಕೊಟ್ಟಿರೋದು ಕಾಣ್ತಾ ಇದೆ ಒಂದು. ಎರಡನೇದು, ಈ ಎ ಐ ಸಿ ಸಿ ಪಕ್ಷ, ಅಂದರೆ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ, ಒ ಬಿ ಸಿಯ ಒಂದು ಸಮಿತಿ ಮಾಡಿದ್ದಾರೆ. ಇಡೀ ದೇಶಕ್ಕೆ ಒಂದು ಸಮಿತಿ ಮಾಡಿದ್ದಾರೆ. ಹಿಂದುಳಿದವ್ರದ್ದು ಅವ್ರ ಬಗ್ಗೆ ಒಂದು ಅಭಿವೃದ್ಧಿ ಮಾಡೋದಕ್ಕೆ ಅಲ್ಲಿ ಏನೇನು ಮಾಡಬೇಕು ಅನ್ನೋದಕ್ಕೆ ಕರ್ನಾಟಕ ರಾಜ್ಯದಿಂದ ಮೂರು ಜನ ಅದರಲ್ಲಿದ್ದಾರೆ. ಒಂದು ಮಾನ್ಯ ಸಿದ್ದರಾಮಯ್ಯನವರು, ಒಂದು ವೀರಪ್ಪ ಮೊಯ್ಲಿಯವರು, ಮೂರನೇದು ಮಾನ್ಯ ಹರಿಪ್ರಸಾದ್ ಅವರು. ಒಬ್ಬರು ಮುಖ್ಯಮಂತ್ರಿ ಆಗಿದ್ದವರು, ಇನ್ನೊಂದು ರಾಷ್ಟ್ರೀಯ ನಾಯಕರು ಹರಿಪ್ರಸಾದ್ ಅವರು, ಮೊಯ್ಲಿ ಮುಖ್ಯಮಂತ್ರಿ ಆಗಿದ್ದವರು, ಮತ್ತು ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರೋರು. ಇವರೇ ಇಲ್ಲಿ ಏನೂ ಮಾಡೋಕ್ಕಾಗದೇನೆ ಒ ಬಿ ಸಿ, ದಲಿತರು, ಹಿಂದುಳಿದವರು ಅವ್ರಿಗೆ ಅಭಿವೃದ್ಧಿ ನಾನು ಮಾಡ್ತೇನೆ ಅನ್ನೋದಕ್ಕೋಸ್ಕರನೇ ಜಾತಿ ಜನಗಣತಿ ನಾವು ಮಾಡ್ತಾ ಇದ್ದೀವಿ ಅನ್ನೋಂಥ ಮಾತನ್ನು ಹೇಳ್ತಾ ಬಂದರು. ಕೊನೆಗೂ ಬಹಿರಂಗ ಮಾಡಲಿಲ್ಲ. ಒಂಬತ್ತು ವರ್ಷ.